ಯಾಕಂ ಬಂಗಾರಿ ಹೇಳ್ತೀಯ, ಸುಮ್ಮನೆ ಇರ್ಬೇಕಮ್ಮ. ಹ್ಮ್ ನಿಮ್ಮಪ್ಪ ಯಾಕೆ ಕೆಲ್ಸಕ್ಕೆ ಹೋಗೈತಿ? ಹ್ಮ್ ಯಾರು ಇಲ್ಲ, ನೀನ್ ನೋಡ್ಕೊಂಬರು. ನಿಮ್ಮ ಅಜ್ಜಿನೂ ಇಲ್ಲ, ಎಲ್ಕ ಹೋಗೈತಿ. ಹಾ ಅಳ್ಬಾರ್ದಪ್ಪ, ಈಗಿನ ಹಾಲು ಕುಡ್ದಿದ್ಯಾ, ತಿರ್ಗಾ ಅಳ್ತೀಯಲ್ಲಮ್ಮ. ರಾಧಮ್ಮ ರಾಧಮ್ಮ, ಏನೇ ಮಣಿ, ಎಷ್ಟ್ ದಿನ ತೇರ್ಗ್ಯಾಗಿ? ಒಂದೂವರೆ ತಿಂಗಳಾತು ಕಣ್ಸಣ್ಣಜ್ಜಿ. ಬಾ ಕುಕ್ಕ ಬಾ, ಉಂಡ್ ಬಂದೆ ಅಲ್ಲೇನೆ. ಒಂದೂವರೆ ತಿಂಗಳಾತೇನು? ನನಗೆ ಗೊತ್ತೇ ಇರ್ಲಿಲ್ಲಮ್ಮ. ಹಾ ನಾನು ಹಂಗ ಅನ್ಕೊಂತಿದ್ದೆ, ಆ ಗೌರಮ್ಮನ ಮಗಳಿಗೆ ಹೆರಿಗೆ ಆಗೈತಂತೆ ನೋಡ್ಕಣ ಬರ್ಬೇಕಾಗಿತ್ತು ಅಂತಾನ, ಬಿಡ್ವೇ ಆಗ್ತಿರ್ಲಿಲ್ಲ. ಹಾ ಇವತ್ತು ಹೆಂಗ ಆತ್ಲಾಗೆ ಆ ಇವರು ಗುಂಡಮ್ಮರ್ ಮಂತಕ್ ಹೋಗೋಣ ಅಂತ ಬಂದೆ, ಹಂಗೆ ನೀನ್ ಹೊರಕ್ ಕುಕ್ಕೊಂಡಿದ್ದಲ್ಲ, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಚೆನ್ನಾಗೈದಿ, ಎಂತದು ಆಗಿರೋದು? ಹಾ ಹೆಣ್ಣುಡ್ಗಿ ಕಣ್ಸಣ್ಣಜ್ಜಿ, ಹೆಣ್ಣುಡ್ಗಿ. ಹಾ ಒಂದೂವರೆ ತಿಂಗಳಾತು. ಹೆಣ್ಣುಡ್ಗಿನಿ ತಿರ್ಗಾ ಹೆಣ್ಣಾತಿ, ಫಸ್ಟ್ನೇದು ಹೆಣ್ಣಲ್ವೇ ನಿಂದು? ಹ್ಞೂ ಕಣ್ಸಣ್ಣಜ್ಜಿ, ಹೆಣ್ಣುಡ್ಗಿನೇ ಮೊದಲನೇ ಹೇಳೋನು, ಅವಳಿಗಾಲೆ ನಾಲ್ಕು ವರ್ಷ. ನಾನು ಗಂಡು ಹುಡುಗ ಆಗುತ್ತೇನೋ ಅನ್ಕೊಂಡಿದ್ದೆ ಕಣೆ. ಹಾ ಅಲ್ಲ ಕಣೆ ರಾಧಮ್ಮ, ನಿಮ್ಮ ಅಮ್ಮಿಗೂ ನಾಲ್ಕು ಜನ ಹೆಣ್ಮಕ್ಳು, ನಿನಗೂ ಎರಡು ಹೆಣ್ಣಾದ್ವಲ್ಲಿ, ನಿನ್ಗನ ಒಂದು ಗಂಡಾಗ್ಲಿಲ್ಲ. ಹ್ಞೂ ಕಣ್ಸಣ್ಣಜ್ಜಿ, ಅವ್ರ ಅಮ್ಮನ ಸೋಲೆ ಇವಳಿಗೂನು. ಹಾ ಅವ್ರ ಅಮ್ಮಿಗೂ ಬರೇ ಎಣ್ಣೆ, ಇವಳಿಗೂ ಎಣ್ಣೆನೆ, ಎರಡೂನು. ಹಾ ಏನ್ ಮಾಡಕ್ಕಾಗುತ್ತೆ ಬಿಡ್ ಜಯಕಯ್ಯ. ಹಾ ದೇವ್ರು ಕೊಟ್ಟಿದ್ದು ಹಾಗೇವಲ್ಲ, ಅಷ್ಟೇ ಸಾಕು. ಹಾ ಹೆಣ್ಣನಾಗ್ಲಿ ಗಂಡನಾಗ್ಲಿ ಹೇಳು. ಹಂಗಲ್ಲ ಕಣೆ ರಾಧಮ್ಮ, ಒಂದ್ ಗಂಡು ಇರ್ಬೇಕು. ಹಾ ನಿಮ್ಮ ಅಮ್ಮಿಗೂ ಬರೇ ಎಣ್ಣೆ, ನಿನಗೂ ಎಣ್ಣೆ ಅದು. ಏ ಹೋಗತ್ಲಾಗಿ. ನಾನು ನೋಡು, ನನ್ನ ಸಸಿಗೆ ಒಂದ್ ಹೆಣ್ಣು ಒಂದ್ ಗಂಡು, ನನ್ನ ಮಗಳಿಗೂ ಅಷ್ಟೇನೆ ಎರಡು ಗಂಡಾಗಿವೆ. ಹಾ ಗಂಡು ಹುಡುಗರು ಇರ್ಬೇಕಮ್ಮ. ಏನ್ ಮಾಡೋದು ಜಯಕಯ್ಯ? ಹಾ ನಾವೇನು ಅದನ್ನೇನ್ ಮಾಡಿಕ್ಯಮದೇನಮ್ಮ, ಹೆಣ್ಣು ಗಂಡು ಅಂತ ಹೇಳಿ ಹೊಟ್ಟೆ ಒಳಗೆ ಆಗಿರ್ತಾವ ಅವೆಲ್ಲ ದೇವ್ರ ಸೃಷ್ಟಿ. ಹಾ ಏ ಬಿಡೆ ಜಯಮ್ಮ, ಇವಳಿಗೂ ಅವ್ರ ಅಮ್ಮನ ಸೋಲೇನಿ. ಹಾ ಅವ್ರ ಅಮ್ಮಿಗೂ ನಾಲ್ಕು ಹೆಣ್ಣು ಅದು, ಗಂಡಾಗ್ಲಿ ಗಂಡಾಗ್ಲಿ ಅಂತ ಹೇಳಿ ಬಿಟ್ಕೊಂಡ್ಲ ಅವಳು, ನಾಲ್ಕು ಎಣ್ಣೆ ಅದು. ಹಾ ಇವಳ್ಗನ ಒಂದು ಗಂಡಾಗುತ್ತೆ ಅಂತಾನ ಅವಳು ಆಸೆ ಪಟ್ಲು, ಇವ್ರ ಅಮ್ಮನೂ ಇವ್ರ ಅಪ್ಪನೂ. ಅದೇ ಏನ್ ಮಾಡ್ತೀಯ, ಮೊದಲನೇದು ಎಣ್ಣಾತು, ಎರಡನೇದು ಎಣ್ಣೆನೆ ಇವಾಗ. ಹಾ ಏನು ಮಾಡಕ್ಕಾಗಲ್ಲ. ನಮ್ಮ ಮನೆಗಂತೂ ಎಲ್ಲಾರ್ಗು ಗಂಡಾಗ್ಯವಮ್ಮ. ಹಾ ನಮ್ಮಿಬ್ರು ಗಂಡು ಮಕ್ಳಿಗೂ ಒಂದ್ ಹೆಣ್ಣು ಒಂದ್ ಗಂಡಾಗಿವೆ, ಒಬ್ನಿಗೆ ಎರಡು ಗಂಡೆ ಆಗಿವೆ. ಹ್ಞೂ ನನ್ನ ಮಗಳು ನನ್ನ ಮಗಳು ಇಬ್ರು ಇದಾರಲ್ಲ, ನನ್ನ ಹಿರಿ ಮಗಳು ಕಿರಿ ಮಗಳು, ಅವ್ರಿಗೂ ಅಷ್ಟೇನೆ ಒಂದ್ ಹೆಣ್ಣು ಒಂದ್ ಗಂಡು, ಒಂದ್ ಹೆಣ್ಣು ಒಂದ್ ಗಂಡು, ಎಲ್ಲಾರ್ಗೂ ಗಂಡು ಮಕ್ಳು ಆಗ್ಯಾವಮ್ಮ ನಮ್ಮ ಮನೆಗೆ. ಹಾ ಇವರ ಇವ್ರದ್ದು ಏನಾಣೆ ಬರೋಣ, ಬರೇ ಹೆಣ್ಣು, ಇವ್ರ ಅಮ್ಮಿಗೂ ಹೆಣ್ಣು ಇವಳಿಗೂ ಹೆಣ್ಣು, ಹೋಗತ್ಲಾಗಿ. ಅಯ್ಯೋ ಸಣ್ಣಗೆ ಹಜ್ಜಿ ಜೈಂದು ಹಕ್ಕ, ಯಾಕೆ ಹೆಣ್ಮಗು ಆಗಿದೆ ಅಂತ ಹೇಳಿ ಈ ತರ ಕೀಳಾಗಿ ಮಾತಾಡ್ತಾ ಇದ್ದೀರಾ? ಹಾ ಅಯ್ಯೋ ನಾವೇನು ಕೀಳಾಗಿ ಮಾತಾಡಿವಿ, ಇವ್ರ ಅಮ್ಮಿಗೂ ಹೆಣ್ಣಾಗಿದ್ವಲ್ಲ ನಾಲ್ಕು, ಇವಳ್ಗನ ಗಂಡಾಗುತ್ತೇನೋ ಅಂದ್ಕೊಂಡಿದ್ವಿ, ಇವಳಿಗೂ ಎರಡು ಎಣ್ಣೆ ಆಗ್ಯಾವಲ್ಲ, ಅದಕ್ಕೆ ಇವ್ರ ಅಮ್ಮನ ಸೋಲೆ ಇವಳ್ಗುನು ಅಂತ ಮಾತಾಡ್ತಿದ್ವು ಅಷ್ಟೇ ನಾನು ಸಣ್ಣ ಅಜ್ಜಿನ. ಹಾ ಹೆಣ್ಮಗು ಆದ್ರೆ ಮಾತ್ರ ಬರೀ ಹೆಣ್ಣೆ ಆಯ್ತು ಅಂತ ಹೇಳಿಕ್ಕೆ ಬರ್ತೀರಾ. ಅದೇ ಆ ಶಾಂತಮ್ಮ ಶಾಂತಮ್ಮಂದು ಸೊಸೆಗೆ ಆ ಎರಡು ಗಂಡ್ಮಕ್ಳಾಗಿದ್ದಾರೆ, ಅವ್ರದ್ದು ಅಮ್ಮ ಕೂಡ ಮೂರ್ ಜನ ಗಂಡ್ಮಕ್ಳಿಗೆ ಆಗಿದ್ದಾರೆ. ಅವ್ರದ್ದು ಮನೇಲಿ ಹೋಗಿ ನಿಮ್ದು ಈ ತರ ಮಾತಾಗೆ ಮಾತಿಗೆ ಹಾಡಲ್ವಲ್ಲ, ಬರೀ ಗಂಡೆ ಆಗಿದೆ ಎಣ್ಣೆ ಆಗ್ಲಿಲ್ಲ ಅಂತ ಹೆಣ್ಮಗು ಹುಟ್ಟಿದ್ರೆ ಮಾತ್ರ ಈ ತರ ಮಾತಿಗೆ ಹಾಡಕ್ ಬರ್ತೀರಾ ಅಲ್ವಾ?
ಅಯ್ಯ, ಗಂಡ್ ಮಕ್ಳಾದ್ರೆ ಯಾಕೆ ಮಾತಾಡ್ಬೇಕು? ಗಂಡಾಗಿ ಬಿಡು, ಬರೇ ಗಂಡೇ ಆಗ್ಲಿಲ್ಲ ಅವ್ರ ಮನೆಗೆ. ಹಾ, ಹೆಣ್ಣಿಲ್ದಿದ್ರೆ ಓಟೆ ಹೋತು, ಅವ್ರಿಗೆ ಯಾಕೆ ಮಾತಾಡ್ಬೇಕು ನಾವು? ಇವಳಿಗೆ ಹೆಣ್ಣಾಗ್ಯವಲ್ಲ ಅದಕ್ಕೆ ಹೇಳಿವಿ ಇವ್ರ ಅಮ್ಮನ ಸೋಲೆ ಅಂತಾನ. ಏನ್ರಿ ಹಿಂಗ್ ಮಾತಾಡ್ತಾ ಇದ್ಯಾ ಜಯಮ್ಮ ಬಾನು?
ನೋಡಿ ಗುಂಡನ ಹಕ್ಕ, ಈ ರಾಧಾಗೆ ಬರೀ ಹೆಣ್ಣಾಗಿದೆ ಅಂತ ಹೇಳಿ ಎಷ್ಟು ಕೀಳಾಗಿ ಮಾತಾಡ್ತಾ ಇದೆ ಈ ಸಣಗೆ ಅಜ್ಜಿ ಮತ್ತೆ ಜೈಂದು ಹಕ್ಕ. ಅವ್ರದ್ದು ಅಮ್ಮ ಕೂಡ ನಾಲ್ಕು ಜನ ಹೆಣ್ಮಕ್ಳಾಗಿದ್ದಾರೆ, ಇವಳಿಗೂ ಹೆಣ್ಣೆ ಅಂತ. ಹಾ, ಅವ್ರದ್ದು ಅಮ್ಮನ್ ಸೋಲೆ ಅಂತ ಹೇಳಿ ಅವ್ರ ಅಮ್ಮನ್ಗೂನು ಅವಮಾನಗೆ ಮಾಡ್ತಾ ಇದ್ದಾರೆ, ಹೆಣ್ಮಗು ಆಗಿದೆ ಅಂತ ಹೇಳಿ.
ಹಾ, ನಾವೇ ನೀವು ಎಲ್ಲದ್ ಹೇಳಿವೇನೆ ಗುಂಡಮ್ಮ, ಗಂಡ್ ಮಕ್ಳಾಗಿಲ್ವಲ್ಲ ಅವ್ರ ಅಮ್ಮಿಗೂ ಎಣ್ಣೆ ಇವಳಿಗೂ ಎಣ್ಣೆ ಅಂತ ಹೇಳಿವಮ್ಮ. ಹಾ, ಅದ್ರಾಗ ಏನೈತಿ, ಇರೋದೇ ತಾನು ಹೇಳಿದ್ವಿ, ನಾವೇನ ಇಲ್ಲದ್ದೇ ನಾನು ಹೇಳಿವಿ. ಸಣ್ಣಜ್ಜಿ, ನೀನ್ ಇಟ್ಟೊಂದು ವಯಸ್ಸಾಗೈತಮ್ಮ, ನಿನಗೆ ಬುದ್ಧಿ ಬೇಡ್ವಿ? ಹಾ, ಹೆಣ್ಣನಾಗ್ಲಿ ಗಂಡನಾಗ್ಲಿ ಮಕ್ಳಾಗ್ಯವಲ್ಲ ಅಂತ ಹೇಳಿ ಸಂತೋಷ ಪಡ್ಬೇಕು. ಪಾಪ ರಾಧಮ್ಮ ಎಷ್ಟ್ ಬೇಜಾರ್ ಮಾಡ್ಕೊಂಬಲ್ಲ ನೀವ್ ಹಿಂಗಂದ್ರಿ. ಅವ್ರ ಅಮ್ಮಿಗೂ ಎಣ್ಣೆ ಇವಳಿಗೂ ಎಣ್ಣೆ ಅಂತಾನ. ಹಾ, ಅವಳೆದ್ರಿಗೆ ಹಿಂಗ್ ಮಾತಾಡ್ತಿರಲ್ಲ, ಗೊತ್ತಾಗಲ್ಲ ನಿಮಗೆ. ಹಾ, ಈ ಕಾಲದಾಗ ಯಾರೂನು ಹೆಣ್ಣು ಗಂಡು ಅಂತ ಹೇಳಿ ಭೇದ ಭಾವ ಮಾಡಲ್ಲ. ಹೆಂಗ ಮಕ್ಳಾದ್ರೆ ಸಾಕಪ್ಪ ಒಂದೆರಡು ಅಂತ ಅಂತಾರೆ. ಹಾ, ಈ ಕಾಲದಾಗ ನೀವು ಹೆಣ್ಣು ಗಂಡು ಅಂತೇಳಿ ಮಾತಾಡಕ್ ಬಂದ್ಬಿಟ್ರಲ್ಲ ಈ ಜಯಮ್ಮ ಒಬ್ಳು ಈ ಅಜ್ಜಿ ಜೊತೆಗೆ.
ನೋಡ್ ಗುಂಡಜ್ಜಿ, ಎಲ್ಲಾರು ಹಂಗೆ ಮಾತಾಡ್ತಾರೆ. ನನ್ಗೆ ಎರಡು ಹೆಣ್ಣಾಗಿರೋದ್ಕೆ ನಮ್ಮ ಅಮ್ಮಿಗೂ ನಾಲ್ಕು ಜನ ಹೆಣ್ಮಕ್ಳಲ್ಲ, ಅದಕ್ಕೇನೆ ಇವಳಿಗೂ ಹಂಗೆ ಆಗ್ಯವೆ. ಅವ್ರ ಅಮ್ಮನ ಸೋಲೇನೆ ಇವಳಿಗೆ, ಇವಳಿಗೆಲ್ಲ ಗಂಡಾಗ್ತವೆ ಅಂತಾನ ಎಲ್ಲ ಬಂದಾರೆಲ್ಲ ಮಾತಾಡ್ತಾರೆ ಕಣ್ಗುಂಡಜ್ಜಿ. ಹ್ಮ್, ನಾವು ಚಿಂತೆ ಮಾಡ್ದಂಗೆ ಹೆಂಗೋ ಮಕ್ಕಳಾದ್ವಲ್ಲ ಅಂತ ಹೇಳಿ ನಾವು ಚೆನ್ನಾಗಿರ್ತೀವಿ, ಆದ್ರೆ ಜನಗಳು ಸುಮ್ಮನೆ ಇರಲ್ಲ. ಹಾ, ಹಿಂಗೆಲ್ಲ ಮಾತಾಡಿ ಬೇಜಾರ್ ಮಾಡ್ಬಿಡ್ತಾರೆ.
ಸುಮ್ನಿರೇ ರಾಧಮ್ಮ, ಒಂಬರ್ ಬಾಯಿಗೆಲ್ಲ ನೀನ್ ತಲೆ ಕೆಡಿಸ್ಕೊಂಡು ಹಾ ಬೇಜಾರ್ ಮಾಡ್ಕೋಬೇಡ. ಹಾ, ನೀನ್ ಚಿಂತೆ ಮಾಡಿದ್ರೆ ಆ ಹುಡುಗಿ ತಿರ್ಗಾ ಹಾಲಿಲ್ದಂಗ ಆಗ್ತವೆ. ಹಾ, ಹೆಂಗ ಮಕ್ಕಳಾಗ್ಯವಲ್ಲ ಅಂತ ಹೇಳಿ ಸಂತೋಷವಾಗಿ ನೋಡ್ಕೆ ಮತ್ ಕಲ್ತ್ಕ. ಜನಗಳ ಮಾತಿಗೆ ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನೀನ್ ತಲೆ ಕೆಡಿಸ್ಕೊಂಡು ಆಮೇಲೆ ಆ ಪೀಳಿಗೆ ಹಾಲಿಲ್ದಂಗ್ ಮಾಡಿ. ಹಾ, ಹೆಂಗ ಬಂಗಾರದಂತ ಎರಡು ಹೆಣ್ಣು ಮಕ್ಕಳಾಗಿವೆ ಸಾಕು, ಆಪರೇಷನ್ ಮಾಡಿಸ್ಕೊಂಡು ಸುಮ್ನಾಗು. ಹಾ, ಗಂಡು ಬೇಡ ಯಾವ್ದು ಬೇಡ, ಗಂಡ್ ಮಕ್ಳು ಇಕ್ಕದು ಅಷ್ಟ್ರಾಗೆ ಐತಿ. ಹಾ, ಹೆಂಗೋ ದೇವ್ರು ಕೊಟ್ಟಿದ್ದು ಸಾಕು, ಯಾವ್ದಾದ್ರು ಆಗ್ಲಿ ಹೇಳು, ಹೆಣ್ಣನಾಗ್ಲಿ ಗಂಡನಾಗ್ಲಿ ಅನ್ಕೊಂಡು ಇರ್ಬೇಕು ಸುಮ್ಮನೆ.
ಹೌದು ಗುಂಡನ ಹಕ್ಕ, ಒಟ್ನಲ್ಲಿ ಮಗು ಆಯ್ತಲ್ಲ ಅಂತೇಳಿ ಸಂತೋಷ ಪಡೋದ್ಕಿನ್ನ ಹೆಣ್ಣ ಗಂಡ ಅಂತ ಹೇಳಿ ಚಿಂತೆ ಮಾಡ್ತಾರೆ ಈ ಜನಗಳು. ಹಾ, ಅಲ್ಲ ಮಕ್ಕಳನ್ನ ಹೆತ್ತವರು ಹೆಂಗೋ ಅವ್ರನ್ನ ಸಾಕ್ತಾರೆ, ಆದ್ರೆ ಜನಗಳಿಗೆ ಅವ್ರ ಚಿಂತೆ ಹೆಣ್ಮಗು ಆಯ್ತು ಹೆಣ್ಮಗು ಆಯ್ತು ಅಂತ ಅವರೇ ನೋಡ್ಕೊಂತಾರೆ ಏನೋ ಅಂತ.
ಹ್ಞೂ ಕಣೆ ಬಾನು, ಅವ್ರ ಮನೆಗೆ ಎಷ್ಟೇ ಸಮಸ್ಯೆ ಇರ್ಲಿ ಹೇಳು, ಇನ್ನೊಬ್ರ ಮನೆಗೆ ಏನ್ ಉಳುಕು ಅಂತ ಹೇಳಿ ಹುಡುಕ್ತಾ ಇರ್ತಾರೆ ಜನಗಳು. ಹಾ, ಅವ್ರದವ್ರು ತೊಳ್ಕಮಲ್ಲ, ಇನ್ನೊಬ್ರು ತೊಳೆಯಕ್ ಬಂದ್ಬಿಡ್ತಾರೆ ಇಲ್ಲಿ. ಏ, ನಾವೇನೇನು ಹಂಗೇನು ಆಡ್ಕೊಂಬ್ಲಿಲ್ಲ ಕಣೆ ಗುಂಡಮ್ಮ, ಹೆಣ್ಣು ಅಂತಾನ ಏನೋ ಒಂದ್ ಗಂಡ ಆಗದ ಆಗದೇನೋ ಮೊದಲನೇದು ಹೆಣ್ಣಾತು ಎರಡನೇದ ನನಗೆ ಗಂಡಾಗ್ಲಿ ಅಂತಾನ ನಾವು ಅಂದ್ಕೊಂಡಿದ್ವಿ, ಆದ್ರೆ ಆಗ್ಲಿಲ್ವಲ್ಲ, ಅದಕ್ಕೆ ನನಗೂ ಬೇಜಾರಾತು. ಹಾ, ಗಂಡಾಗಿದೆ ಚೆನ್ನಾಗಿರೋದು ಅಂತ ಹಂಗ ಒಂದ್ ನಮ್ಮ ಅಷ್ಟೇನೆ. ಹಾ,
ಏನ್ ಮಾಡೋದ್ ಸಣ್ಣಜ್ಜಿ, ನನ್ಗೂನು ಆಸೆನೆ, ನನ್ಗೂ ಗಂಡ್ ಮಗು ಆಗಿದ್ರೆ ಹಿಂಗೆಲ್ಲ ಜನಗಳು ಮಾತಾಡ್ತಿಲ್ಲ ಅಂತ ಮಾತಾಡ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಏನ್ ಮಾಡೋದು, ನಮ್ ಕೈಯಾಗೈತ ಅದೆಲ್ಲನ. ನಮ್ಮ ಅಮ್ಮಿಗೂ ಎಣ್ಣೆ ಅದು, ನನ್ಗಾದ್ರೂ ಒಂದ್ ಗಂಡ ಆಗ್ಲಿ ಅಂತ ಹೇಳಿ ನಾನು ಎಷ್ಟೋ ದೇವ್ರತಾಗೆ ಆರ್ಕೆ ಮಾಡ್ಕೊಂಡೆ. ಆದ್ರೆ ಏನ್ ಮಾಡೋದು, ಹೆಣ್ಮಗು ಆಗೈತಿ, ಹಾ ಹೆಣ್ಮಗು ಆಗೈತಿ ಅಂತ ಹೇಳಿ ಅದನ್ನೇನ್ ಸಾಕದೆ ಹಂಗೆ ಬಿಸಾಕಕ್ಕಾಗುತ್ತೇನಜ್ಜಿ? ಏನ್ ಮಾತಾಡ್ತೀರಮ್ಮ ನೀವಂತೂ. ಹಾ, ಸಾಕಾದ್ ನಾವೆಲ್ಲೋ ಇರ್ತೀವಿ, ನಿಮ್ದೊಂದ್ ತಲೆ ಬಿದ್ದೋಗುತ್ತೆ ಹಂಗೇನಿ ಹೆಣ್ಣು ಹೆಣ್ಣು ಅಂತಾನ.
ಹೋಗ್ಲಿ ಬಿಡು ರಾಧಾ, ನಿಮ್ದಕ್ಕೆ ಚಿಂತೆಗೆ ಮಾಡ್ಬೇಡ. ಹಾ, ಈ ಜನಗಳ ಮಾತು ತಲೆ ಕೆಡಿಸ್ಕೋಬೇಡ. ನಿಮ್ದು ಹೆಣ್ಮಕ್ಳೇನೆ ಚೆನ್ನಾಗಿ ಸಾಕು, ಅವ್ರನ್ನೇ ಚೆನ್ನಾಗಿ ಓದಿಸ್ಬಿಟ್ಟು ಒಳ್ಳೆ ಕೆಲ್ಸಕ್ಕೆ ಸೇರ್ಸು. ಅವಾಗ ಜನಗಳೇ ಹೊಗಳ್ತಾರೆ, ಹೆಣ್ಮಕ್ಳಾದ್ರೂ ಚೆನ್ನಾಗಿ ನೋಡ್ಕೊಂಡು ಕೆಲ್ಸಕ್ಕೆ ಸೇರ್ಸ್ಬಿಟ್ರಪ್ಪ ರಾಧಾ ಮತ್ತೆ ಅವ್ರದ್ದು ಗಂಡ ಅಂತ ಹೇಳಿ ನಿಮ್ಮನ್ನೇ ಹೊಗಳ್ತಾರೆ. ಹಾ, ಹೆಣ್ಣಾಗ್ಲಿ ಗಂಡಾಗ್ಲಿ ಯಾರು ಭೇದ ಭಾವಾಗೆ ಮಾಡಬಾರ್ದು. ಹಾ, ಈ ಕಾಲದಲ್ಲಿ ಹಾ ಹೆಣ್ಣು ಗಂಡು ಎರಡು ಸಮಾನ. ಮುಂಚೆ ತರ ಇತ್ತು, ಮುಂಚೆ ಇತ್ತು ಹೆಣ್ಮಗು ಅಂದ್ರೆ ಖರ್ಚು, ಮದುವೆ ಮಾಡಕ್ಕೆ ಕಷ್ಟ, ಅದು ಇದು ಅಂತ ಹೇಳಿ ತೊಂದರೆ ಆಗ್ತಾ ಇತ್ತು ಅವಾಗ. ಆದ್ರೆ ಈ ಕಾಲದಲ್ಲಿ ಆ ತರ ಏನೂ ಇಲ್ಲ, ಎಲ್ಲ ಫ್ರೀಯಾಗಿ ಓದಿಸ್ತಾರೆ. ಹೆಣ್ಮಕ್ಳು ಕೂಡ ಗಂಡ್ಮಕ್ಳಿಗೆ ಸರಿ ಸಮನಾಗಿ ದುಡಿತಾರೆ, ತಂದೆ ತಾಯಿಗೆ ಆಸರೆ ಆಗಿರ್ತಾರೆ. ಅದು ಎಲ್ಲ ತಿಳ್ಕೊಳ್ಳೋದೇ ಇಲ್ಲ ಈ ಜನಗಳು, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಇರ್ತಾರೆ. ಹಾ
ಹ್ಮ್ ಅದೇನೆ ಒಂದ್ ಮನೆಗೆ ಹೆಣ್ಮಗುನೇ ಆಗಿರಲ್ಲ, ಒಂದ್ ನಾಲ್ಕೈದು ಜನ ಬರೇ ಗಂಡೆ ಆಗಿರ್ಲೇಳು ಅಂತಾರ ಮನೆಗೆ ಯಾರು ಹೋಗಿ ನಿಮ್ಮ ಮನೆಗೆ ಬರೇ ಗಂಡೆ ಆದ್ವು ಹೆಣ್ಣಾಗ್ಲೇ ಇಲ್ಲ ಅಂತಾನೆ ಯಾರು ಅಂಬಲ್ಲ. ಅದೇ ಹೆಣ್ಮಕ್ಳಾಗ್ಲಿ ಒಂದು ಎರಡು ಬರೇ ಎಣ್ಣೆ ಆದ್ವಮ್ಮ ಗಂಡೇ ಆಗ್ಲಿಲ್ಲ ಅಂತ ಬಂದ್ಬಿಡ್ತಾರೆ ಹಂಗೇನೆ.
ಅಲ್ಲ ಕಣ್ಗುಣಕ್ಕಯ್ಯ, ಎಲ್ಲಾರು ಹಂಗೆ ಮಾತಾಡ್ತಾರೆ.
ಹಾ, ಅವ್ರಮ್ಮೈಗೂ ಆಗ್ಲಿಲ್ವಲ್ಲ ಇವಳಿಗಾದ್ರೂ ಆಗಿದೆ ಚೆನ್ನಾಗಿರೋದು ಅಂತ ನಾವು ಹೇಳಿವಮ್ಮ ಅಷ್ಟೇನೆ. ಎಲ್ಲಾರು ಹಂಗೆ ಮಾತಾಡ್ತಿದ್ರು. ಹಾ, ಅವ್ರ ಅಮ್ಮನ ಸೋಲೇನೆ ಅಂತಾನೆ, ಅದಕ್ಕೆ ನಾವು ಹಂಗೆ ಅಂದ್ವಿ. ಹಾ, ಅವ್ರ ಅಮ್ಮಿಗೂ ಎಣ್ಣೆ ಅಲ್ಲ ಇವಳಿಗೂ ಎಣ್ಣೆನೆ, ಇವಳಿಗಾದ್ರೂ ಒಂದು ಗಂಡಾಗಿದೆ ಚೆನ್ನಾಗಿರೋದು ಅಂತಾನೆ. ಹಾ, ಅಲ್ಲ ನಮಗೂ ಹಂಗೆ ಅನ್ಸಿತ್ತು, ಅವ್ರ ಅಮ್ಮಿಗೂ ಎಣ್ಣೆನೆ ಇವಳಿಗಾದ್ರೂ ಒಂದು ಗಂಡ ಆಗ್ಲಿ ಅಂತ ನಾನು ಅಂದ್ಕೊಂಡಿದ್ದೆ. ಆಗ್ಲಿಲ್ಲಮ್ಮ, ಏನ್ ಮಾಡಕ್ಕಾಗುತ್ತೆ ಆಗದೆ ಇರೋವ್ನ. ಹಾ, ಏನು ಚಿನ್ನ ಬೆಳ್ಳಿ ಒಡವೆನಾ ನಮಗೆ ಎಂಥದ್ ಬೇಕೋ ಅಂತದ ಹೋಗಿ ದುಡ್ಡು ಕೊಡ್ತಾರಕಿ. ಹಾ, ಅದು ದೇವ್ರ ಸೃಷ್ಟಿ. ಹಾ, ಯಾವ್ದಾದ್ರೂ ಆಗ್ಲಿ ಹೇಳು, ಸಂತೋಷದಿಂದ ಸಾಕದ್ ನೋಡ್ಬೇಕು. ಹೆಣ್ಣು ಗಂಡು ಅಂತ ಹೇಳಿ ಮಾತಾಡಕ್ ಬರಬಾರ್ದು. ಪಾಪ ಅವರು ಎತ್ತು ಸಾಕಾರೆಲ್ಲೋ ಇರ್ತಾರೆ, ನಿಮ್ದೊಳ್ಳೆ ಇದು. ಹಾ, ಹೆಣ್ಣು ಹೆಣ್ಣು ಅಂತೇಳಿ ಬಂದ್ಬಿಡ್ತೀರ ಅವ್ರ ಮನ್ಸಿಗೆ ಬೇಜಾರ್ ಮಾಡಕ್ಕೆ. ಹೋಗ್ರಿ ಸುಮ್ಮನೆ. ಹಾ, ಮಕ್ಳು ಇಲ್ದಿರೋರು ನಮ್ಗೆ ಅಂಥದನ ಆಗ್ಲಿ, ನಮ್ಮ ಹೆಣ್ಣನಾಗ್ಲಿ ಗಂಡನಾಗ್ಲಿ, ಸದ್ಯಕ್ಕೆ ಒಂದ್ ಮಗು ಆದ್ರೆ ಸಾಕು ಅಂತಾರೆ. ನನ್ನ ತಂಗಿ ಮಗಳಿಗೆ ಹಾಗೆ ಇಲ್ಲ ಆಲೇನಿ ಹತ್ತು ವರ್ಷ ಆತು. ನಾನು ಹೋದಾಗೆಲ್ಲ ನಾ ಅಳ್ತಿರ್ತಾಳೆ, ನಮ್ಗೆ ಯಾವಾಗ ಆಗ್ತೈತೋ ಏನೋ. ಎಲ್ಲಾರ್ಗು ಮಕ್ಕಳಾದ್ರು ನಮ್ಗಿನ ಹಿಂದ ಮದ್ವೆ ಆದರು, ನಮ್ಗಾಲಿ ಹತ್ತು ವರ್ಷ ಆದ್ರೂ ಮದ್ವೆನೆ, ಮದ್ವೆ ಆಗ ಹತ್ತು ವರ್ಷ ಆದ್ರೂ ಒಂದ್ ಮಗುನೂ ಇಲ್ಲ ಕಂಡಡಮ್ಮ. ಏನ್ ಕರ್ಮ ಮಾಡಿದೀವೋ ಏನೋ, ಹೋಗದೆ ಇರೋ ದೇವಸ್ಥಾನ ಇಲ್ಲ, ನೋಡದೆ ಇರೋ ಆಸ್ಪತ್ರೆ ಇಲ್ಲ, ನಾಲ್ಕೈದು ಲಕ್ಷ ಖರ್ಚು ಮಾಡಿದೀವಿ ಆದ್ರೂ ಯಾಕೋ ಆಗಂಗೆ ಇಲ್ಲ ಅಂತೇಳಿ ಅವಳು ಅಳ್ತಾಳೆ. ಹಾ
ಹೌದು ಗುಣದ ಹಾಕ, ಮಕ್ಳು ಆಗದೆ ಇರೋರ್ಗೆ ಮಗು ಆಗ್ಲಿ ಅನ್ನೋ ಚಿಂತೆ, ಮಗು ಆದ್ರೆ ಹೆಣ್ಮಗು ಆದ್ರೆ ಹೆಣ್ಮಗು ಆಯ್ತು, ಗಂಡಾಗ್ಬೇಕಾಗಿತ್ತು ಅನ್ನೋ ಚಿಂತೆ ಇವ್ರಿಗೆ. ಹಾ, ಎತ್ತಿರೋರು ಎಲ್ಲ ಇರ್ತಾರೆ, ಆದ್ರೆ ಅಕ್ಕಪಕ್ಕದ ಮನೆಯವ್ರು ಇರ್ತಾರಲ್ಲ ಅವರೇ ಜಾಸ್ತಿ ತಲೆ ಕೆಡಿಸ್ಕೊಂತಾರೆ ಎತ್ತಿರೋರ್ಗಿಂತ, ಹೆಣ್ಣಾಯ್ತು ಹೆಣ್ಣಾಯ್ತು ಅಂತ.
ಅದಮ್ಮ, ನೀನು ಇಂಥರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೋಬೇಡ. ಹಾ, ನಿಮ್ಮ ಅಮ್ಮಿಗೂ ಹೆಣ್ಮಕ್ಳಾಗ್ಯವೆ ನಿನಗೂ ಹೆಣ್ಮಕ್ಳಾಗ್ಯವೆ ಅಂತೇಳಿ ಅಂದ್ರೆ ಸುಮ್ಮನೆ ಹೋಗ್ರಿ, ನೀವೇನು ಸಾಕಂಗಿದ್ದೀರಾ ಅಂತೇಳಿ ಮಕ್ಕುಗ್ದು ಕಳ್ಸೋದ್ ಕಲ್ತ್ಕ. ನೀನು ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ, ಹೋಗು, ಕರ್ಕೊಂಡೋಗಿ ಹಾಲು ಕುಡ್ಸೋಗು, ಒಳಕ್ಕೆ ಎತ್ಕೊಂಡೋಗಿ. ಹಾ
ಆಯ್ತು, ನಾವೇನಾದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ ಕಣ್ಗುಂಡಜ್ಜಿ. ಏನ್ ಮಾಡೋದು, ಈ ಜನಗಳು ನೋಡ್ಕೊಂಡು ಹೋಗಕ್ಕಂತ ಬರ್ತಾರೆ. ಎಂತ ಮಗು ಅಂತಾರೆ, ಹೆಣ್ಣು ಒಂದೆಡ್ತೀನಿ, ಅಯ್ಯೋ ಎಣ್ಣೆ ಅಂತಾರೆ. ಹಾ, ನಿಮ್ಮ ಅಮ್ಮಿಗೂ ಎಣ್ಣೆ ನಿನಗೂ ಎಣ್ಣೆ ಅಂತಾರೆ. ಅವಾಗ ಬೇಜಾರಾಗುತ್ತೆ. ಹಾ ನೋಡಿ ಹಿಂಗ್ ಮಾತಾಡ್ಬಿಡ್ತಾರಲ್ಲ ಹೆಣ್ಣಾಗಿದ್ಕೆ ಅಂತಾರೆ. ನಮಗೂ ಒಂದ್ ಗಂಡಾಗಿದ್ರೆ ಹಿಂಗೆಲ್ಲ ಮಾತಾಡ್ತಿರ್ಲಿಲ್ಲ ಅನ್ಸುತ್ತೆ. ಏನ್ ಮಾಡೋದು? ಹಾ, ಅದೇವ್ರು ಕೊಡ್ಲಿಲ್ಲಮ್ಮ ನಮಗೆ ಗಂಡ್ ಮಗುನ. ಹಾ
ಹೋಗ್ಲಿ ಬಿಡೇರಾದಮ್ಮ, ಮಕ್ಳು ಇಲ್ದಿರ ನೋಡು ಹೆಂಗ ಅಯ್ಯೋ ಅಂತಾರೆ. ನಿನ್ಗೆ ಹೆಣ್ಮಕ್ಳಾದ್ರೂ ಆಗ್ಯಾವ್ರಲ್ಲ, ಅದಕ್ಕೆ ಸಂತೋಷ ಪಡು ಅವ್ರು ನೋಡಿ. ಹಾ.
ನೋಡಿರೇನ್ರಪ್ಪ, ತಾಯಿಗೂ ನಾಲ್ಕು ಜನ ಹೆಣ್ಮಕ್ಳು, ಮಗಳಿಗೂ ಎರಡು ಹೆಣ್ಣಾಗಿ ಅಂತೇಳಿ ಅಕ್ಕಪಕ್ಕದ ಜನ, ಊರಿನ ಜನಗಳು ಹೆಂಗ್ ಮಾತಾಡ್ತಾರೆ ಅಂತನ, ತಾಯಿ ಸೋಲೆ ಇವಳಿಗೂ ಮಗಳಿಗೂ ಬಂದೈತಿ ಅಂತ ಮಾತಾಡ್ತಾರೆ. ಹಾ, ಆದ್ರೆ ಗಂಡಾದ್ರೆ ಯಾರು ಮಾತಾಡಲ್ಲ, ಹೆಣ್ಣಾದ್ರೆ ಮಾತ್ರ ಮಾತಾಡ್ತಾರೆ. ಹಾ, ನಿಮ್ಮೂರ್ಗಳಾಗೂ ಹಿಂಗೆ ಮಾತಾಡ್ತಾರಾ? ಹೆಣ್ಣಾಗಿವೆ ಯಾರು ಅವರಮ್ಮಿಗೂ ಹೆಣ್ಣು ಇವಳಿಗೂ ಹೆಣ್ಣು ಅಂತ ಮಾತಾಡ್ತಾರ? ಹಂಗಿದ್ರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.